ತಮಟೆ ನಗಾರಿ ಬಾರಿಸುವ ಚಳುವಳಿ ಮೂಲಕ ಸರ್ಕಾರದ ವಿರುದ್ಧ ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆ ಮಾಡುತ್ತಾ ಹೊರಟಿರುವ ಈ ಜನರು ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ ಹೌದು ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ ಹಾಗೂ ಒಳ ಮೀಸಲಾತಿ ವಿರೋಧಿಸುವ ಕೋಲುಂಬ ಸಮುದಾಯಗಳ ಸಮಿತಿ ವತಿಯಿಂದ ಈ ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನಡೆದಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಂದು ಆರನೇ ದಿನಕ್ಕೆ ಕಾಲಿಟ್ಟ ಹಿನ್ನೆಲೆಯಲ್ಲಿ ಲಂಬಾಣಿ ಸಮುದಾಯದ ಜನರು ಇಂದು ತಮಟೆ ಹಾಗೂ ನಗಾರಿ ಚಳುವಳಿ ಮಾಡಿದರು ಮುಳುಗುಂದನಾಕದಿಂದ ಡಿಸಿ ಕಚೇರಿವರೆಗೆ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಮಾರ್ಗ ಮಧ್ಯೆ ಮುಳುಗಂದನಾಕ ಟಿಪ್ಪು ಸರ್ಕಲ್ನಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ಪ್ರತಿಭಟನಾಕಾರರು ಡಿಸಿ ಕಚೇರಿ ತಲುಪಿ ಧರಣಿ ಮುಂದುವರಿಸಿದ್ರು ಮಾತನಾಡಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ ಇವತ್ತು ಬಂಜಾರ ಸಮಾಜದ ಏನು ಕೊಲಂಬಿಯೋ ಸಮಾಜ ಅಂತ ಹೇಳ್ಬೋದು ಇವತ್ತು ಸುತ್ತೂರು ಕರ್ನಾಟಕ ಭಾಗದಲ್ಲಿ ಏನು ನಮ್ಮ ಗದಗ ಜಿಲ್ಲೆಯಲ್ಲಿ ಇವತ್ತೊಂದು ಹೋರಾಟ ಹಮ್ಮಿಕೊಂಡಿದ್ದೇವೆ ಇವತ್ತು ಆರ ದಿನದ ಹೋರಾಟ ಇದು ಇವತ್ತು ನಮ್ಮ ಬಂಜಾರ ಸಮಾಜದ ಬಂಜಾರ ಭೋವಿ ಕೊರೆತ ಕ್ರಮ ಸಮುದಾಯಕ್ಕೆ ಈ ರಾಜ್ಯ ಸರ್ಕಾರ ಏನು ನಮ್ಮ ಮೋಸ ಮಾಡಿದೆ ಈ ಸರ್ಕಾರದಲ್ಲಿ ಈ ಸರ್ಕಾರದ ಮಾನ್ಯ ಸಚಿವರಾಗಲಿ ಮತ್ತು ಶಾಸಕರಾಗಲಿ ಮತ್ತು ಜನಪದಾಗಲಿ ಈ ಮೂಲಕ ಎಷ್ಟು ನಮ್ಮ ಶಾಸಕರ ಶಾಸಕರು ಇದ್ದಾರೆ ವೃದ್ಧಪ್ಪ ಅಮ್ಮನವರು ಹಾಗೂ ಉಪಸಭಾಪತಿಯಾಗಿ ಆಯ್ಕೆಗಿದ್ದಾರೆ ಈ ಕೂಡ ನಮ್ಮ ವೃದ್ಧಪ್ಪನವರಿಗೆ ಉಪಸಭಾಪತಿ ಸ್ಥಾನಕ್ಕೆ ರಾಜಮಾನಿ ನೀಡಿ ಶಾಸಕರಿಗೆ ಕೆಲಸ ಮಾಡಿರಿ ಇಲ್ಲಂದರೆ ಸಮಾಜಕ್ಕೆ ನೀವೇನು ಅನ್ಯಾಯ ಮಾಡಿದ್ದೀರಿ ಕೆಲವರು ಇದ್ದಾರೆ ನಮ್ಮ ಸಮಾಜದ ಅನ್ಯಾಯಿಗರು ಕೆಲವರು ಕಾಂಗ್ರೆಸ್ನ ನಾಯಕರು ಅವರು ನಮ್ಮ ಬಂಜಾರ ಸಮಾಜ ಮತ್ತು ಬಂಜಾರ ಬೋಬಿ ಕೊರತ ಕರ್ಮ ಸಮುದಾಯಕ್ಕೆ ಮತ್ತು ಅಲೆಮಾರಿ ಸಮುದಾಯ ಸೇರಿಸಿ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ ಇವತ್ತು ಬಂಜಾರ ಸಮಾಜ ಇವತ್ತು ಗಜನಗರ ಜಿಲ್ಲೆ ಮಾಡಿದ್ದೇವೆ ಇವತ್ತು ಗದಗಲ್ಲಿ ಮಾಡುತ್ತೇವೆ ಚಿತ್ರದುರ ಮಾಡಿದ್ದೇವೆ ಈಗ ಮುಂದಿನ ದಿನಗಳಲ್ಲಿ ಕೂಡ ಕೊಪ್ಪಳ ವಿಜಯನಗರ ಮತ್ತು ಹಳೆಯ ಜಿಲ್ಲೆಗಳಿಂದ ಕೂಡ ಹೋರಾಟ ಇವತ್ತು ಈ ರಾಜ್ಯ ಸರ್ಕಾರ ನಮ್ಮ ಸಮಾಜಕ್ಕೆ ಮತ್ತು ಈ ನೀತ್ತಿರೋ ಸರ್ಕಾರಕ್ಕೆ ನಾನು ಈ ಸರ್ಕಾರಕ್ಕೆ ನನ್ನ ಮುಖ್ಯಮಂತ್ರಿಗಳಿಗೆ ಈ ಕೂಡ ನೀವು ರಾಜಮನ ನೀಡಿ ಈ ಒಳ ಮೀಸಲಾತಿಯ ಹಿಂದೆ ಪಡಿಬೇಕಂತ ಇಲ್ಲಿನ ಮುಂದಿನ ಹೋರಾಟಕ್ಕೆ ನಾವು ನಮ್ಮ ಏನು ಕಾಟಿ ಏನಿದೆ ನಮ್ಮ ಕೆಂಪು ಮತ್ತು ಹಳೆ ರಡ್ಡು ಅದು ನಮ್ಮ ಶಿವರಾಲಿನ ಏನು ಶಾಂತಿವಾಗಿ ಇರೋದು ಹೋರಾಟ ಕಾಂತಿ ಆದಂತೆ ನಾವು ನಾವು ಸುಮ ಬಿಡೋಲ್ಲ ಈ ರಾಜ್ಯ ಸ ಈ ರಾಜ್ಯ ಸರ್ಕಾರಕ್ಕೆ ಈ ಜಿಲ್ಲೆಯ ಜಿಲ್ಲಾ ಉತ್ಸವ ಮಂತ್ರಿಗಳು ಕಾನೂರು ಸಚಿವರು ಎಚ್ ಪಿ ಪಾಟೀಲ್ ಅವರೇ ನಿಮ್ಗೇನು ಮಾನವ ಇದನ್ರಿ ಅಲ್ಲೇ ನಮ್ಮ ನಿಮ್ಮ ಜಿಲ್ಲೆಯಲ್ಲಿ ಇಲ್ಲಿನ ಒಂದು ಎಪ್ಪತ್ತು ತಂಡಗಳಿವೆ ನಿಮ್ಮ ಜಿಲ್ಲೆಯಲ್ಲಿ ಇವತ್ತು ಅವರ ನೋಡೋಕ್ಕಾಗಲ್ಲ ಇವತ್ತು ನೋಡಿ ನಮ್ಮ ನಮ್ಮ ತಾಯಿಂದರು ಆ ತಾಯಿಂದರಿಗೆ ಏನು ನಮಗೆ ಏನು ನ್ಯಾಯ ತನ್ರಿ ಇವತ್ತು ಈ ಐವತ್ತೊಂಬತ್ತು ಸಮುದಾಯ ಸೇರಿಸಿ ಏನು ಹೊಳೆ ಮೀಸಲು ಕೊಟ್ಟಿದೆಯಲ್ಲ ಇದು ನಮಗೆ ಪೂರಾ ಮೋಸಕಾರ ಅಂತ ಇಷ್ಟು ಇಷ್ಟಪಡ್ತೀನಿ ಇಲ್ಲಾಂದರೆ ಮುಂದಿನ ದಿನದಲ್ಲಿ ಬೆಂಗಳೂರನ್ನೆಲ್ಲ ಮನೆ ಮನೆ ಬಂದು ಗುದ್ದು ಹಾಕ್ತೀವಿ ಅದು ನಾವು ಸಿದ್ಧವಾಗಿರ್ತೀವಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನೆ ಮನೆ ಇಷ್ಟೇ ಈ ಹೊಳೆ ಮೀಸಲು ಅತಿ ಹಿಂದೆ ಪಡೆದು ಏನು ನಮ್ಮ ಹಿಂದಿನ ಸರ್ಕಾರ ಏನಿತ್ತು ನಾಲ್ಕೂರಿ ಪರ್ಸೆಂಟ್ ಮಾಡಿತ್ತು ಸರ್ಕಾರಕ್ಕೆ ಸರ್ಕಾರಕ್ಕೆಲ್ಲೇ ಹಳೆ ಮನಸ್ಸು ಮುಂದೆ ಒಂದು ಪರ್ಸೆಂಟ್ ಕೊಟ್ಟು ಹಿಂದಿನ ಸರ್ಕಾರದಲ್ಲಿ ಮತ್ತು ನಮ್ಮ ಬಂಜಾರ ಭೋವಿ ಕೊರತ ಕೊರಮ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಕೊಟ್ಟು ಇವತ್ತು ಕರ್ನಾಟಕ ಮಿಶ್ರ ಸಂಶ್ರೂಟ ಮತ್ತು ನಮ್ಮ ಗದಗ ಜಿಲ್ಲೆಯ ಗೋಲಂಬಿಯ ಸಮಾಜದ ಎಲ್ಲ ಬಂದು ಬಂಧುಗಳಿಗೆ ಇವತ್ತು ನಮ್ಮ ತಾಣದ ನಾಯಕ್ ರಾವ್ ಕಾಬರಿ ಎಲ್ಲ ಜಿಲ್ಲೆಯಿಂದ ನಮ್ಮ ಈ ಜಿಲ್ಲೆಯಿಂದ ಬಂದಿದ್ದಾರೆ ಅವು ಕೂಡ ವಿಜಯಪುರದ ಧನ್ಯವಾದ ಕೊಡ್ತೇನೆ ಜಯ ಜಯಸ್ ನಮ್ಮ ಹೆಸರು ಆನಂದ ನಾಯಕ್ ಅಂತೇಳಿ ಸ್ಯಾಕಿನ ಶಿವಾಜಿನಗರ ಸಿರಟ್ಟಿ ತಾಲೂಕು ಸರ ನಾನು ಹೇಳೋದಷ್ಟೇ ಎಲ್ಲ ನಮ್ಮ ಮುಖಂಡರು ಮಾತಾಡಿದ್ದಾರೆ ನಮ್ಮ ಹಿಂದಿನ ಪಿತಾಜಿತ್ತ ಏನು ನಮ್ಮ ಲವಾಣ್ಯಾರ ನಾವು ಕುಲ ಕಸಬಿದೆ ಏಳು ಪರ್ಸೆಂಟ್ ನಮ್ಮ ಸಮಾಜಕ್ಕೆ ಕೊಟ್ಟ ನ್ಯಾಯವನ್ನು ದೊರಕದೆ ಹೋದ್ರೆ ನೇರವಾಗಿ ಕಳಬಟ್ಟಿ ಮಾಡಿ ನಾವು ಏನು ಕುಡಿಸಿದೀವಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ನಾವು ಕುಡಿಸ್ಲಿಕ್ ಸಿದ್ರೀವಿ ನಮಗಷ್ಟೇ ಅನುಮತಿ ಮಾಡಿ ಬಿಡಿ ಅಬ್ಬಗ ಇಲಾಖೆ ಸಚಿವರೇ ತಾ ನಿದ್ದೆ ಮಾಡಿರೇನ್ರಿ ನಮಗ್ ಬಿಡಿ ನಮ್ಮ ಕುಲ ಕಸಬನ್ನಷ್ಟೇ ಅಷ್ಟೇ ಬಿಡಿ ನಮ್ಮ ಬೇರೆ ಏನು ನಿಮ್ಮಪ್ಪನ ಮನೆ ಹಸ್ತಿ ಕೇಳಕ್ ಹತ್ತಿಲ್ರಿ ನಮಗೇನು ನಮ್ಮ ನಮ್ಮ ಪೀಳಗಿನ ನಾವು ಏನೋ ಕೇಳ್ತಾ ಇದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟಿದ್ದಾರೆ ಆ ಹಾಕ್ ಅಷ್ಟೇ ಕೊಡಿ ಸ್ವಾಮಿ ಎಚ್ ಕೆ ಪಾಟೀಲ್ ಸಾಹೇಬ್ರೆ ನೀವಷ್ಟೇ ಸಮಾಜದ ಮಾತು ಮಾತಾಡ್ತೀರಿ ಸ್ವಾಮಿ ನೋಡ್ರಿ ಏಳು ದಿವಸದಿಂದ ನಾವು ಸತತ ಹಗಲು ರಾತ್ರಿ ಕಷ್ಟ ಪಡ್ತಾ ಇದೀವಿ ನಮಗ್ ಕಳಬಟ್ಟಿ ಮಾಡೋದು ಒಂದು ಕೊಟ್ಟು ಬಿಟ್ಟರೆ ಸಾಕು ನಿಮ್ಮ ಬೇಡ ಯಾವುದು ಬೇಡ್ರಿ ನಾವು ಜಗತ್ತಿಗೆ ಕುಡಿಸ್ತೀವಿ ಇನ್ನೊಂದು ಕೊನೆಯಾಗಿ ನಿಮ್ಮ ಸವಾಲು ಹಾಕಾಗಿ ಇಚ್ಛೆ ಪಡ್ತೀನಿ ನಾನು ಕಳಬಟ್ಟಿ ಮಾಡಿ ನಿಮ್ಮ ಗಾಡಿ ತರ್ಬಸ್ರಿ ಗೌರ್ಮೆಂಟ್ ವೆಹಿಕಲ್ ಅಲ್ಲಿ ಸೆರೆ ಮಾರಿ ಆ ಗಡಿಯ ಹಾಕಿ ನಿಮಗೆ ನೂರ್ ಕಿಲೋಮೀಟರ್ ನಡೆಸದೆ ಹೋದ್ರೆ ಜಾತಿಲ್ಲ ಬರಲ್ರಿ ನಾವು ನೀವು ತಿಳ್ಕೊಂಡು ಇನ್ ಏನಾದ್ರೂ ಹೊತ್ತಾರಿ ಮಾಡಿಕೊಡದೆ ಹೋದ್ರೆ ಮುಂದಿನ ಹಾಗೂ ಪರಿಣಾಮಕ್ಕೆ ನೀ ಜವಾಬ್ದಾರರು ನಮ್ಮ ತಾಲೂಕಿನ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಎಚ್ ಕೆ ಪಾಟೀಲ್ ಸಾಹೇಬ್ರೆ ಉಸ್ತುವಾರಿ ಕಾರ್ಡ್ ಅಂತ ಹೇಳ್ತೀವಿ ನಾವು ನಾವು ಹದಿನೇಳು ಸಿ ಆಫೀಸ್ ಮುಂದೆ ಇದು ಮಾತು ಸತ್ಯ ಅಂತ ಎತ್ತಿ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಶ್ರೀಧರ್ ನಾಯಕ್ ತಾಲೂಕು ಬಂಜಾರ ಸಮಾಜ ಅಧ್ಯಕ್ಷರು ಹೂವಿನ ಹಡಗಲಿ ವಿಜಯನಗರ ಜಿಲ್ಲೆ ಇಂದು ಈ ಹೋರಾಟಕ್ಕೆ ನಾವು ಬೆಂಬಲ ಕೊಡಬೇಕಂತ ಬಂದಿದ್ದೀವಿ ನಮಗೆ ಸ್ವತಂತ್ರ ಸಿಗೋದಕ್ಕಿಂತ ಮುಂಚೆ ನಮ್ಮ ಎಸ್ಸಿ ಪಟ್ಟಿಯಲ್ಲಿ ಸೇರಿಸಿರುವಂತಹ ಮಹನೀಯರು ಮೈಸೂರು ಪ್ರಾಂತ್ಯದಲ್ಲಿದ್ದಂಥ ಮೈಸೂರು ರಾಜರು ಕೃಷ್ಣರಾಜ ಒಡೆಯರವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ನಮ್ಮ ಬಂಜಾರ ಸಮಾಜದ ಕುಲಕಸಬು ಹಾಗೂ ಬಡತನ ಹಾಗೂ ಅಲೆಮಾರಿ ಜೀವನ ನೋಡಿ ನಮ್ಮನ್ನು ಎಸ್ಸಿ ಪಟ್ಟಿಗೆ ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ಎಸ್ ನಮಗೆ ಸೇರ್ಪಡೆ ಮಾಡಿದರು ತದನಂತರ ಸಂವಿಧಾನವನ್ನು ರಚಿಸುವ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೂಡ ಮೈಸೂರು ಪ್ರಾಂತದಲ್ಲಿ ನೀವು ಏನು ಆದ್ಯತೆ ಕೊಟ್ಟಿದ್ದೀರಿ ಅದನ್ನೇ ಮುಂದುವರಿಸಿರಿ ಅಂತ ಬಿಟ್ಟು ಕೂಡ ಸಂವಿಧಾನ ಸಂವಿಧಾನದಲ್ಲಿ ಕೂಡ ನಮಗೆ ಅವಕಾಶವನ್ನು ಮಾಡಿಕೊಟ್ಟರು ಆದರೆ ಅಂದಿನ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತನ ಎಸ್ಬಿಯಲ್ಲಿ ಎಸ್ಸಿ ಪಟ್ಟಿಯಲ್ಲಿ ಇದ್ದಿದ್ದು ಕೇವಲ ಆರು ಜಾತಿಗಳು ಮಾತ್ರ ಆದಿ ಕರ್ನಾಟಕ ಆದಿ ದ್ರಾವಿಡ ಲಂಬಾಣಿ ಅಥವಾ ಆಮೇಲೆ ಕೊರಚ ಕೊರಂಗ ಇವು ಗೋವಿ ಇವು ಆರು ಜಾತಿಗಳು ಮಾತ್ರ ಇದ್ದಿದ್ದು ತದನಂತರ ರಾಜಕೀಯ ಹಿತಾಸಕ್ತಿಯಿಂದ ರಾಜಕೀಯದ ಒಂದು ಬೆಳೆಯನ್ನು ಬೆಳೆಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಕಾಲಾನುಕ್ರಮಣವಾಗಿ ರಾಜಕೀಯ ಹಿತಾಸಕ್ತಿಯಿಂದ ಸುಮಾರು ನೂರು ಜಾತಿಯನ್ನ ಸೇರ್ಪಡೆ ಮಾಡಿದರು ಆವಾಗ ನೂರ ಒಂದು ಜಾತಿ ಆಯಿತು ಜಾತಿಯಿಂದ ಜಾತಿ ಮಾತ್ರ ಜಾಸ್ತಿ ಮಾಡಿದ್ರು ಆದ್ರೆ ಮೀಸಲಾತಿ ಮಾತ್ರ ಜಾಸ್ತಿ ಮಾಡಲಿಲ್ಲ ಅಷ್ಟಿಗೆ ಹೋದ್ರು ಹಾಗಾಗಿ ಅಂದಿನಿಂದ ಇವತ್ತುವರೆಗೂ ಎಲ್ಲ ರಾಜಕೀಯ ಹಿತಾಸಕ್ತಿಗಳು ನಮಗೆ ದ್ರೋಹ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಕುಲಕಸಬು ಏನಿದೆ ಅಂದ್ರೆ ಮೊದಲು ಮೊದಲು ಅಲೆಮಾರಿ ಜೀವನ ಇತ್ತು ಆದರೆ ತದನಂತರ ನಮ್ಮ ಪೀಳಿಗೆಯಲ್ಲಿ ಕಷ್ಟಪಟ್ಟು ಓದಿ ಅಲ್ಪ ಸ್ವಲ್ಪ ಜಾಬ್ ಅಲ್ಲಿ ಹೋಗಿದ್ದಾರೆ ನೌಕರಿಯನ್ನು ತಗೊಂಡಿದ್ದಾರೆ ಆದರೆ ಅಂದು ನಮಗೆ ಇದ್ದಂತ ಮೀಸಲಾತಿಯು ಇವತ್ತು ಕೂಡ ಇಲ್ಲ ಕಾರಣ ಇಷ್ಟು ಹದಿನೇಳು ಪರ್ಸೆಂಟ್ ಮೀಸಲಾತಿ ಇದ್ರೂ ಕೂಡ ನಮ್ಮ ಸಮಾಜದವರು ಮಕ್ಕಳನ್ನು ಮಾರಿ ಜೀವನ ಮಾಡುವಂತ ಪರಿಸಿದ್ದಾರೆ ಅದೇ ರೀತಿ ಗುಡ್ಡ ಗಾಡಿನಲ್ಲಿ ಪ್ರತ್ಯೇಕವಾಗಿ ಜೀವನ ಮಾಡುವಂಥ ಈ ಸಮಾಜಕ್ಕೆ ಕೇವಲ ನಮಗೆ ಹದಿನೈದು ಹದಿನೇಳು ಪರ್ಸೆಂಟ್ ಇದನ್ನು ಬೇರೆ ಪಡೆ ಮಾಡಿ ನಮ್ಮ ಮಿತ್ರ ಪಕ್ಷವಾಗಿದ್ದಂಥ ಮಿತ್ರ ಸಮಾಜದ ನಮಗೆ ಸಹೋದರ ಪಕ್ಷದಲ್ಲಿ ಭಿನ್ನಮತವನ್ನು ಬೀರಿಸಿ ವಿಷ ವಿಷ ಬೀಜವನ್ನು ಬಿತ್ತಿ ಒಲಮಿಸಲಾತೆಯನ್ನು ತಂದರು ಒಳ ಮೀಸಲಾತಿಯಲ್ಲಿ ನಿಮ್ಮ ನೀವು ವರದಾನ ಕೊಡ್ರಿ ನಮ್ಮ ಬೆಲೆ ಅಂತ ಕಾರಣಕ್ಕಾಗಿ ಇಂಥ ಒಂದು ಒಳ ಮೀಸಲಾತಿ ಒಳ ಒಂದು ಭೂತವನ್ನು ತಂದು ನಮ್ಮ ನಾಲ್ಕು ಆರು ನಾಲ್ಕು ಜಾತಿಯನ್ನು ಬೇರ್ಪಡಿಸಿ ಇವರು ಮೀಸಲಾತಿಯನ್ನು ಹಂಚಿಕೆ ಮಾಡಿದರು ಹೋದ ಹೋದ ಬಿ ಬಿ ಜೆ ಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಇವರು ನಾಲ್ಕು ಜಾತಿಗೆ ನಾಲ್ಕೂವರೆ ಪರ್ಸೆಂಟ್ ಅಂತ ಕೊಟ್ಟಿದ್ದರು ಅದನ್ನೇ ನಾವು ಸ್ವೀಕಾರ ಮಾಡಿರಲಿಲ್ಲ ಆದರೆ ಇಂದಿನ ಕಾಂಗ್ರೆಸ್ ಪಕ್ಷ ಈ ನಾಲ್ಕು ಜಾತಿಯ ಜೊತೆಗೆ ಅಲೆಮಾರಿ ಸಮಾಜವನ್ನು ಐವತ್ತೊಂಬತ್ತು ಜಾತಿಯನ್ನು ಸೇರಿಸಿ ಒಟ್ಟು ಅರವತ್ತು ಮೂರು ಜಾತಿಯನ್ನು ಸೇರಿಸಿ ಐದು ಪರ್ಸೆಂಟ್ ಅನ್ನು ಕೊಟ್ಟಿದ್ದಾರೆ ಇದು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ನಾವು ನಮ್ಮ ಬಂಜಾರ ಶಕ್ತಿ ಏನಿದೆ ಅಂತ ಅಂತೇಳ್ಬಿಟ್ಟು ಬಿಜೆಪಿ ಪಕ್ಷಕ್ಕೆ ತೋರಿಸಿದೀವಿ ಬಿಜೆಪಿ ಪಕ್ಷವನ್ನು ರಾಜ್ಯದಿಂದ ಕಿತ್ತಾಕಿದ್ದೀವಿ ಈ ಕಾಂಗ್ರೆಸ್ ಪಕ್ಷವು ಕೂಡ ಹಠದಿಂದ ಬಿದ್ದು ಇದೇ ಮೀಸಲಾತಿನ ಮುಂದುವರಿಸಿದ್ರೆ ಕಾಂಗ್ರೆಸ್ ಪಕ್ಷವನ್ನು ಮಣ್ಣು ಮುಕ್ಕೋದರಲ್ಲಿ ಎರಡು ಮಾತಿಲ್ಲ ಆದ್ದರಿಂದ ನಾವು ಸಿದ್ದರಾಮ ನಾವು ಹಲವಾರು ಬಾರಿ ಕೇಳ್ಕೊಂಡಿದ್ದೀವಿ ಆದರೆ ಈಗ ಸಿದ್ದರಾಮಯ್ಯನ ಕೇಳ್ತಾ ಇಲ್ಲ ನಾವು ನೇರವಾಗಿ ರಾಹುಲ್ ಗಾಂಧಿಯನ್ನು ಕೇಳ್ತಾ ಇದೀವಿ ಕರ್ನಾಟಕದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಉಳಿಬೇಕು ಅಂದ್ರೆ ಇಂಥ ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿನ ಚೇಂಜ್ ಮಾಡಿ ಬೇರೆ ಮುಖ್ಯಮಂತ್ರಿ ಮಾಡ್ರಿ ಅಂತ ಹೇಳ್ಬಿಟ್ಟು ಇಲ್ಲ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಈ ಮುಖ್ಯಮಂತ್ರಿ ಮಾಡಿರೋದ್ರಲ್ಲಿ ಈ ಮೀಸಲಾತಿಯನ್ನ ವಿಚಾರವನ್ನು ತಂದು ಒಲೆ ಮೆಸಲಾತಿವಿ ವಿಚಾರ ತಂದು ನಮಗೆ ಅನ್ಯಾಯ ಮಾಡಿದರೆ ಅದಕ್ಕೆ ಕಾಂಗ್ರೆಸ್ ಪಕ್ಷವನ್ನ ಇಲ್ಲಿ ಬರೋದಿಲ್ಲ ಕಾಂಗ್ರೆಸ್ ಪಕ್ಷವನ್ನ ನಾವು ಬುದ್ಧಿ ಕಲಸಿ ಕಲಿಸ್ತೀವಿ ನಿಮ್ಮ ಮತ್ತೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಉಳಿಬೇಕಂದ್ರೆ ಈ ಮುಖ್ಯಮಂತ್ರಿ ಚೇಂಜ್ ಮಾಡ್ಬೇಕಂತ ಕೇಳ್ಕೊಂತ ಈ ಎರಡು ಮಾತನ್ನು ಮುಗಿಸ್ತಾ ಜೈ ಹೇ ಜೈ ಕರ್ನಾಟಕ ಸೇ ಗದಗ ಜಿಲ್ಲಾರ ಉರಮಾಟಿ ಸೇನ ರಾಮರಾಮ ಆಜ್ ಎಪ್ಪತ್ತ ನಾಯಕ್ ಕಾರ್ಬಾರಿ ಡಾವಸಾಣ ನಸಾಬಿ ಸೇ ಆಜ್ ಕಸೀರ್ ಕಲಾಂ ಅಮಲೀತು आपण आपनो हक्क आपण दोघ आणि केतानी नामे लिहायचा आपण हक्क आपण दोघ आणि केतानी नामे लिहायचा ओर कलाम आहे आपण सरकार असो मोस करमेलोचा ओर कलाम कोणसी सरकार आहे कोणसी पक्षाबळ आहे आपण तांडे तांडे कन कतो म्हणून तांडे ती भार आपण रकाड ताणेन कोणसी इलेक्शन डबी आव तो बी आपण तांडे मा आहे ते सारू छेने आणि आपण से गोरमाटी से वकट वो वकट वेताळीन आपण एक कामेन करा कशाने कतो आपण असो अन्याय मेलोचा ओर कलाम ಮಾಯ್ಕೇನ್ ಪಡೆದ ಭಾಗ ನ ಹೋಟೋ ನಾ ಕನಕತ್ತು ಓರ್ಕಲಮ್ಮ ಕಳಬಟ್ಟಿ ಸೇರಿ ಆಪನ ಡಿ ಸಿ ಆಫೀಸರ್ ಮುಂದಾಗಿ ಚಾಲೂ ಗ್ರಹ ಸೇನಾ ಜೈ ಸೇವಾಲಾಲ್ ಇವತ್ತು ಆರನೇ ದಿನದಲ್ಲಿ ಆರನೇ ದಿನದ ಇವತ್ತು ಗದಗ ಜಿಲ್ಲಾ ಈ ಎಪ್ಪತ್ತೆರಡು ತಾಣದ ನಾಯಕರಿ ಡಾವ್ ಹಾಗೂ ನಮ್ಮ ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯಿಂದ ಈ ಹೋರಾಟ ನಡೀತಾ ಇದೆ ಈ ಹೋರಾಟ ಏನು ಈ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಹಂಚಿಕೆ ಮಾಡಿತ್ತು ಅದರಲ್ಲಿ ನಮಗೆ ತಮಗೆ ಬೇಕಾದವರಿಗೆ ಆರ್ ಆರು ಕೊಟ್ಟು ನಮಗೆ ನಮ್ಮ ಈ ಬಂಜಾರ ಕೊರಮ ಕೊರತೆ ಸಮುದಾಯ ಸಮುದಾಯಕ್ಕೆ ಅತ್ಯಂತ ದೊಡ್ಡ ದ್ರೋಹ ಮಾಡಿದಂಥ ಸರ್ಕಾರ ವಿಷಯವನ್ನು ಕೊಟ್ಟಂಥ ಈ ರಾಜ್ಯ ಸರ್ಕಾರಕ್ಕೆ ನಾವು ಧಿಕ್ಕಾರ ಕೂಗುತ್ತೇವೆ ಏನು ಕಳೆದ ಬಾರಿ ನಮ್ಮ ಬಿ ಜೆ ಪಿ ಸರ್ಕಾರ ಆವಾಗ ನಮ್ಮ ನಾಲ್ಕು ಜಾತಿಗೆ ನಾಲ್ಕೂವರಿ ಕೊಟ್ಟಿತ್ತು ಅದನ್ನೇ ಒಪ್ಪಲಾದಂಥ ಈ ನಾಲ್ಕು ಸಮುದಾಯ ನೀವು ಅರವತ್ತ್ಮೂರು ಜಾತಿಗೆ ಸೇರಿ ಐದು ಕೊಟ್ಟಿದ್ದೀರ ನಾವು ಒಪ್ಪುವ ನಾವು ಒಪ್ಪುವ ಮಾತೇ ಇಲ್ಲ ಪ್ರಶ್ನೆ ಇಲ್ಲ ಅದಕ್ಕೆ ತಾವು ಕೂಡಲೇ ನಮ್ಮ ಈ ನಾಲ್ಕು ಸಮುದಾಯ ತಮಗೆ ಬೇಕು ಮುಂದಿನ ಚುನಾವಣೆ ತಮಗೆ ಬೇಕಾದರೆ ನಮ್ಮ ನಾಲ್ಕು ಸಮುದಾಯಕ್ಕೆ ನೀವು ಪ್ರತ್ಯೇಕವಾಗಿ ಆರು ಪರ್ಸೆಂಟ್ ಕೊಡಬೇಕು ಅದೇ ರೀತಿ ಏನು ನೀವು ಒಲೆಮಾರಿಗಳನ್ನು ನಮ್ಮ ನಮ್ಮಲ್ಲಿ ನೀವು ಜೋಡಿಸಿದ್ದೀರಿ ಐವತ್ತೊಂಬತ್ತು ಜಾತಿಗೆ ಅವರಿಗೆ ಪ್ರತ್ಯೇಕವಾಗಿ ಅವರು ಒಂದು ಪರ್ಸೆಂಟ್ ಅವರಿಗೆ ಕೊಡಬೇಕು ಇಲ್ಲದಿದ್ದರೆ ಮುಂದಿನ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಬಿ ಜೆ ಪಿ ಆವಾಗ ಇಪ್ಪತ್ತ್ಮೂರಕ್ಕೆ ಹೀನಾಯವಾಗಿ ಸೋಲ್ತು ಅದೇ ರೀತಿ ನಾ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಸೋಲುತ್ತೆ ಇದು ಕಟ್ಟಿಟ್ಟ ಬುತ್ತಿ ಇದು ನಮ್ಮ ಬಂಜಾರ ಸಮಾಜದ ಶಾಪ ತಟ್ಟೆ ತಟ್ಟತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛಾಡ್ತೇನೆ ಸಿದ್ದರಾಮಯ್ಯ ಸಾಹೇಬ ರೇ ನೋಡ್ರಿ ನಮ್ಮ ಜನಾಂಗ ಎಷ್ಟಾದ ಇದು ಎಪ್ಪತ್ತೆರಡು ಹಳ್ಳಿ ಎಪ್ಪ ಎಪ್ಪತ್ತೆರಡು ಹಳ್ಳಿ ತಾಂಡ ಎಪ್ಪತ್ತೆರಡು ಎಪ್ಪತ್ತು ಹಳ್ಳಿ ತಾಂಡದ ಮಂದಿ ಗದಗ ಜಿಲ್ಲೆಗೆ ಬಂದು ಪ್ರತಿ ಪ್ರತಿಭಟನೆ ಮಾಡಕತ್ತಿದ್ದಾರೆ ಯಾಕಂದ್ರೆ ನಮ್ದು ಎಸ್ ಸಿ ಕೋಟಾ ತೆಗೆದಿದ್ದಕ್ಕೆ ಈ ತರ ಈ ಥರ ಪ್ರತಿಭಟನೆ ಮಾಸ ಕೊಟ್ಟಿದ್ದೀರಿ ನೀವು ಯಾಕಂದ್ರೆ ನಮ್ಮ ಜನಾಂಗ ದುಡಿದು ಅವರು ಕಷ್ಟಪಟ್ಟು ಶ್ರಮ ಪಟ್ಟಿ ಅವ್ರ ಮಕ್ಕಳಿಗೆ ಶಾಲೆಯನ್ನು ಕಲಸಿ ಕತ್ತಿದ್ದಾರೆ ಸಾಹೇಬ್ರೆ ನಿಮಗೆ ಓಟ್ ಹಾಕಿ ನಿಮಗೆ ದೊಡ್ಡ ಸೀಟ್ ಮೇಲೆ ಕುಂದಿಸಿದ್ದಾರೆ ಯಾಕೆ ಕುಂದಿಸಿದ್ದಾರೆ ಅಂದರೆ ನಮ್ಮ ಜನಾಂಗ ಇಷ್ಟು ಬಡಪಸ್ತಿ ಪಸ್ತಿಯೊಳಗೆ ಜೀವನ ಮಾಡ್ಕೊಂಡು ಬಂದಿದ್ದಾರೆ ನಿಮ್ಗೆ ನೀವು ಕಣ್ಣು ತೆಗೆದು ನೋಡ್ರಿ ಸಾಹೇಬ್ರೆ ಎಚ್ ಕೆ ಪಾಳ್ಯ ಸಾಹೇಬ್ರೆ ನಿಮಗೆ ಬಂದ ಊರಿಗೆ ಬಂದಂದ್ರೆ ನಿಮಗೆ ಎಷ್ಟು ಗೌರವ ಕೊಡ್ತೀವಿ ನಾವು ನಮ್ಮ ಜನರಿಗೆ ಸ್ವಲ್ಪ ಗೌರವ ಕೊಡಿ ಸಾಬ್ರಿ ಇಷ್ಟ ಜನರು ನೀವು ನೀವ್ ಅಂದರೆ ನಿಮಗೆ ಬಹಳಷ್ಟು ನಿಮಗೆ ಪ್ರೀತಿ ಕೊಡ್ತಾರ ನಿಮ್ಮ ಪ್ರೀತಿ ಇಟ್ಕೊಳ್ಳಿ ಸಾಹೇಬ್ರಿ ಇದು ನೋಡಿ ಇದು ಯಾಕೆ ಬಂದಾರ ಅಂದ್ರ ಈ ನಮ್ ಎಸಿ ಕೋಟ ತೆಗೆದಿಕ್ಕ ಬಂದಿದ್ದ ಬಗೆ ಎಸಿ ಬಿಟ್ಟ ಅಂದ್ರೆ ಇದು ಏನು ಆಗುದಿಲ್ಲ